ಮೈಸೂರಿನ ಮುಡಾ ಅಕ್ರಮ ನಿವೇಶನ ಹಂಚಿಕೆಯ ಪ್ರಕರಣ ಇದೀಗ ತಾರಕಕ್ಕೆ ಏರ್ತಾ ಇದೆ. ಎಸ್ my dears, ನಿವೇಶನ ಹಂಚಿಕೆಯ ಪ್ರಕರಣ ಎಲೆಕ್ಷನ್ ಕಮಿಷನ್ಗೆ ಆರ್ ಟಿ ಐ ಕಾರ್ಯಕರ್ತರೊಬ್ಬರು ದೂರು ಸಲ್ಲಿಸುವ ಮಟ್ಟಕ್ಕೆ ಬೆಳೆದು ನಿಂತಿದೆ. ಅದು ಸಿಎಂ ಸಿದ್ದರಾಮಯ್ಯ ವಿರುದ್ಧ ಪ್ರಕರಣವನ್ನ ದಾಖಲು ಮಾಡಬೇಕು ಅನ್ನುವಂತಹ ಒತ್ತಾಯ ಕೇಳಿಬರ್ತದೆ. ಎಸ್, ಪ್ರಕರಣ ದಾಖಲು ಕೇಸ್, ಈ ಕೇಸ್ ದಾಖಲ ದಾಖಲಿಸಬೇಕು ಅನ್ನೋದಾದ್ರೆ ಆರ್ ಟಿ ಐ ಕಾರ್ಯಕರ್ತ ಗಂಗರಾಜು ಸಾರ್ವಜನಿಕ ಹಿತಾಸಕ್ತಿ ದೂರು ಅನ್ವಯ ಕೇಸನ್ನ ದಾಖಲು ಮಾಡಿದ್ದಾರೆ. ಇನ್ನೂರ ಇಪ್ಪತ್ತ ಏಳು ಅಂದ್ರೆ two two seven double two nine two three one two three six ನಲ್ಲಿ ದೂರು ದಾಖಲಿಸಿದ ಗಂಗರಾಜು ಎಸ್ ಸುಳ್ಳು ದಾಖಲಾತಿ ಸೃಷ್ಟಿಸಿ ಸಂಬಂಧಪಟ್ಟಂತಹ ಪ್ರಕರಣವನ್ನ ಎಸಗಲಾಗಿದೆ ಎನ್ನುವಂತಹ ಮಾಹಿತಿಯನ್ನ ಗಂಗರಾಜು ಅವರು ಕೊಟ್ಟಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಮೈಸೂರಿನಲ್ಲಿ ಇವತ್ತು ಸಿಎಂ ಸಿದ್ದರಾಮಯ್ಯನವರು ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಇತ್ತ ಗಂಗರಾಜು ಅವರು ಆರ್ ಟಿ ಐ ಮೂಲಕ ಆರ್ ಟಿ ಐ ಕಾರ್ಯಕರ್ತ ಗಂಗರಾಜು ಅವರು ಕೇಸನ್ನ ದಾಖಲಾತಿ ಮಾಡಿದ್ರೆ, ಮತ್ತೊಂದು ಕಡೆ ಸಿದ್ದರಾಮಯ್ಯನವರು ಇದಕ್ಕೆ ಸಂಬಂಧಪಟ್ಟಂತೆ ರಿಯಾಕ್ಷನ್ ಕೂಡ ಕೊಟ್ಟಿದ್ದಾರೆ. ಬನ್ನಿ ಅದೇನು ಅಂತ ನೋಡ್ಕೊಂಡ್ ಬರೋಣ. ಅದಾದ ನಂತರ ಈ ಡಿಸ್ಕಷನ್ ಮುಂದುವರಿಯುತ್ತೆ.
ನಲ್ಲಿ ಒಳ್ಳೆ ಕೆಲಸ ಮಾಡ್ತಾರೆ, ಅವ್ರಿಗೆ ಬೆನ್ ತಟ್ಟತಕ್ಕಂಥ ಕೆಲಸ ಕೂಡ ಮಾಡ್ತೀವಿ. ಯಾರು ಒಳ್ಳೆ ಕೆಲಸ ಮಾಡಲ್ಲ, ಕರ್ತವ್ಯ ಲೋಪ ಮಾಡಿರ್ತಾರೆ, ಅಂಥವ್ರಿಗೆ ಕಿವಿ ಹಿಂಡಿ ಚುರುಕುಗೊಳಿಸ್ತಕ್ಕಂಥ ಕೆಲಸನೂ ಕೂಡ. ಇನ್ನು ರಿಪೋರ್ಟೇ ಕೊಟ್ಟಿಲ್ಲ, ರಿಪೋರ್ಟ್ ಎಲ್ಲಲ್ಲಿ?
ಅಲ್ಲ, ಪ್ರಾಥಮಿಕವಾದಂಥ ರಿಪೋರ್ಟ್ ಬಂದಿದೆ ಸರ್.
ಸರ್
ಆ ಯಾರಿಗೆ ಬಂತು?
ಪ್ರಾಥಮಿಕವಾದಂಥ ರಿಪೋರ್ಟ್ ಬಂದಿದೆ ಸರ್. ಕೊಟ್ಟಿದೆ ಸರ್.
ಎಲ್ಲಪ್ಪ ಅದು ಸರಿ, ನನಗೆ ಬಂದಿಲ್ಲ, ನನಗೆ ಬಂದಿಲ್ಲ.
ಇಲ್ಲ, ಬಂದಿದೆ ಸರ್.
ನಡಿಯ ನನಗ್
ಸರ್ ಸರ್ ಇದೇ ವಿಚಾರ ಸರ್ ಇದೇ ವಿಚಾರನ ಮುಂದೆ ಇಟ್ಕೊಂಡು ಆರ್ಥಿಕ ಇಲಾಖೆ ಮಂತ್ರಿ ಆಗಿರ್ತಕ್ಕಂಥ ತಾವು ರಾಜೀನಾಮೆ ಕೊಟ್ಟು ತನಿಖೆ ನಡೆಸಬೇಕು ಅನ್ನೋದು ಜಿ ಡಿ ದೇವೇಗೌಡರ ಒತ್ತಾಯ.
ಸರ್, ನಿಮ್ ಗಮನಕ್ಕೆ ಬಂದಿಲ್ವಾ ಅಂತ.
ಯಾರು?
ಜಿ ಡಿ ದೇವೇಗೌಡರು ಹೇಳೋದು.
ಜಿ ಟಿ ದೇವೇಗೌಡ ಏನ್ ಹೇಳಿದ್ರು?
ಆರ್ಥಿಕ ಇಲಾಖೆ ಮಂತ್ರಿಯೂ ಕೂಡ ನೀವೇ ಆಗಿದ್ದೀರಿ, ನೈತಿಕ ಹೊಣೆನ ಹೊತ್ತು ನೀವು ರಾಜೀನಾಮೆ ಕೊಡ್ಬೇಕು.
ಹಾಗಾದ್ರೆ ಬ್ಯಾಂಕ್ ನಲ್ಲಿ ಆಗೋದಲ್ಲ, ಅದಕ್ಕೆ ನಿರ್ಮಲಾ ಸೀತಾರಾಮನ್ ರಾಜೀನಾಮೆ ಕೊಡ್ಬೇಕಲ್ಲ. ಬ್ಯಾಂಕ್ ನಲ್ಲಿ ಆದದಕ್ಕೆಲ್ಲ ನಿರ್ಮಲಾ ಸೀತಾರಾಮನ್ ಸೀಟ್ ಕೊಡ್ಬೇಕಲ್ಲ, ಪ್ರೈಮ್ ಮಿನಿಸ್ಟರ್ ಕೊಡ್ಬೇಕಲ್ಲ ರಾಜೀನಾಮೆನ. ಹಾ, ಯಾವ್ಯಾವ್ದು ಸಂಬಂಧಪಟ್ಟ ಇರ್ತದೆ ಅದಕ್ಕೆಲ್ಲ ಪ್ರೈಮ್ ಮಿನಿಸ್ಟ್ರು, ಹಣಕಾಸಿನ ಮಂತ್ರಿಗಳು ಎಲ್ಲ ರಾಜೀನಾಮೆ ಕೊಡ್ಬೇಕಲ್ಲ, ಕೊಡ್ತಾರ? ತನಿಖೆ ನಡೀತಾ ಇದೆ, ಇನ್ನೂ ವರದಿ ಬಂದಿಲ್ಲ, ಪ್ರಿಲಿಮಿನರಿ ವರದಿನೂ ಬಂದಿಲ್ಲ, ಫೈನಲ್ ವರದಿನೂ ಬಂದಿಲ್ಲ. ಚಾರ್ಜ್ ಶೀಟ್ ಹಾಕಿದ ಮೇಲೆ ಅಲ್ಲ ವರದಿ ಬರೋದು.
ಸರ್, ನಿಮ್ ಗಮನಕ್ಕೆ ಬರ್ಲೇ ಇಲ್ವಾ ಸರ್ ಅಂತ? ಹಣ ವರ್ಗಾವಣೆ ಆಗೋದು ಆರ್ಥಿಕ ಇಲಾಖೆ ನಿಮ್ ಗಮನಕ್ಕೆ ಬರ್ಲೇ ಇಲ್ವಾ ಸರ್ ಅಂತ?
ಏನೇ ಯಾರು ಎಲ್ಲಿಂದ ವರ್ಗಾವಣೆ ಆಗಿದೆ
ಅದೇ ಆ ಇಲಾಖೆಯಿಂದ ನೂರ ಎಂಬತ್ತೇಳು
ನೂರ ಎಂಬತ್ತು ಕೋಟಿ ಟ್ರೆಜರಿಯಿಂದ
ಟ್ರೆಜರಿ
ಟ್ರೆಜರಿಯಿಂದ ವರ್ಗಾವಣೆ ಆಗಿವೆ.
ಆಗಿದೆ.
ಆ
ನೂರ ಎಂಬತ್ತೇಳು ಕೋಟಿ ಟ್ರೆಜರಿಯಿಂದ ವರ್ಗಾವಣೆ ಆಗಿವೆ.
ಸಿ ಪ್ರತಿ ಸಾರಿನೂ ಕೂಡ ನನ್ನ ಹತ್ರಕ್ಕೆ ಬರಲ್ಲ ಅದು. ಅವರು ಎಷ್ಟು ದುಡ್ಡಿದೆ ಅಷ್ಟು ರಿಲೀಸ್ ಮಾಡ್ಬಿಡ್ತಾರೆ ಅವ್ರಿಗೆ. ಯಾರು ಅಧಿಕಾರಿಗಳು ರಿಲೀಸ್ ಮಾಡ್ತಾರೆ, ಅದು ನನ್ನ ಗಮನಕ್ಕೂ ಬರಲ್ಲ. ನಾನು ಕೂಡ ಅದಕ್ಕೆ ಸೈನ್ ಹಾಕಲ್ಲ, ಗೊತ್ತಾಯ್ತಾ? ಅದು ಏನ್ ತನಿಖೆ ಇನ್ನೂ ಮುಗ್ದೇ ಇಲ್ವಲ್ಲಪ್ಪ. ತನಿಖೆ ಮುಗಿದಿನೇ ಸುಮ್ಮನೆ ಹೇಳಿದ್ರೆ ಬಿಜೆಪಿ ಅವ್ರು ಹೇಳ್ತಾರೆ ಅಂತ ನೀವು ಕೇಳ್ತೀರಾ?
ಇಲ್ಲ ಇಲ್ಲ, ಬಿಜೆಪಿ ಅವ್ರು ಹೇಳಿದ್ದಾರೆ, ಕೇಳ್ತಾ ಇಲ್ಲ.
ಇನ್ಯಾರು ಹೇಳಿದ್ರು ನಿಮ್ಗೆ?
ಇಲ್ಲ ಇಲ್ಲ, ಅದು ಅಧಿಕೃತ ವರದಿ ಇದೆ
ಆ ವರದಿ ಬಂದಿರೋದಕ್ಕೋಸ್ಕರ ಕೇಳಿದ್ವಿ ಸರ್.
ಎಲ್ಲಿ ವರದಿ ಬಂದಿದೆ?
ಎಲ್ಲ ಈಗ ಟೆಲಿಕಾಸ್ಟ್ ಆಗ್ತಾ ಇದೆ ಸರ್, ಅವರು ಕೇಳ್ತಾ ಇರೋದು.
ಎಲ್ಲಪ್ಪ ವರದಿ ಬಂದಿದೆ?
ವರದಿ ಬಂದಿದೆ.
ನಾವು ನಾವೇ ತೋರಿಸ್ತೀವಿ.
ಏ, ಎಲ್ಲಿ ಬಂದಿದೆ? ಇನ್ನು ಚಾರ್ಜ್ ಶೀಟ್ ಹಾಕಿಲ್ಲ, ವರದಿ ಬಂದಿದೆ, ವರದಿ ಬಂದಿದೆ. ಚಾರ್ಜ್ ಶೀಟ್ ಹಾಕಿಲ್ಲ ಇನ್ನೂ. ಎಂಕ್ವೈರಿ ನಡಿ, ಇನ್ವೆಸ್ಟಿಗೇಷನ್ is going on. ವರದಿ ಬಂದಿದೆ ಅಂದ್ರೆ
ಟ್ರೆಜರಿಯಿಂದ ಹಣ ಹೋಗಿದೆ ಅನ್ನೋದು ಸುಳ್ಳ ಸರ್.
ಎಲ್ ಎಲ್ಲಿದೆ? ಕೊಡು ದಾಖಲಾತಿ ಕೊಡು, ಕೊಡಪ್ಪ ದಾಖಲಾತಿ ಕೊಡ. ಏ ಕೊಡೋ ದಾಖಲಾತಿ. ಟ್ರೆಜರಿಯಿಂದ ಹೋಗಿರೋ ದುಡ್ಡು ಏನು ಏನಂತ ಬಂದಿದೆ? ಇದೇನು ಆದೇಶನ?
ಆ, ಅದೇ ಒಂದೇ ನಿಮಿಷ, ಆದೇಶ
ಆದೇಶ ಸರ್,
ಒಳಗಡೆ
ತೋರಿಸ್ತೀವಿ.
ನಡೀತಾ ಎನ್ಕ್ವೈರಿ ನಡೀತಾ ಇರೋ ವಿಚಾರ ಸರ್.
ಎಲ್ಲದಿದೆ.
ಯಾರು ಆದೇಶ ಮಾಡಿರೋರು?
S I T ಅವ್ರು ಕೊಟ್ಟಿರೋದು ಸರ್.
ಏನ್ S I T ಇಂದ ಬಂದಿರೋದು.
ಎಸ್ ಐ ಟಿ ಅವ್ರು ಕೊಟ್ಟದಕ್ಕೆಲ್ಲ ನೀವು ಮಾಡ್ತೀರ.
ಅಲ್ಲಲ್ಲ, ನಾವು ಎಸ್ ಐ ಟಿ ಕೊಟ್ಟದ್ದು ಹೇಳ್ತಾರೆ.
ಇನ್ನು ಇನ್ನು ರಿಪೋರ್ಟ್ ಬಂದಿಲ್ಲ.
ಏ ತಳ್ಬೇಡಿ.
ಅವರು ಅನಲೈಸ್ ಮಾಡಿ ರಿಪೋರ್ಟ್ ಕೊಡ್ಲಿ, ತನಿಖೆ ಮಾಡಿ ರಿಪೋರ್ಟ್ ಕೊಡ್ಲಿ, ಆಮೇಲೆ ಎಲ್ಲ ಕ್ರಮ ತಗೊಳ್ಳೋದು. ಯಾರು ಜವಾಬ್ದಾರು ಅಂತ ಆಮೇಲೆ ತಾನೇ ನಿಗದಿ ಮಾಡೋದು. ಇನ್ನು ರಿಪೋರ್ಟೇ ಕೊಟ್ಟಿಲ್ಲ, ಇನ್ನು ಜವಾಬ್ದಾರಿ ನಿಗದಿ.
ಎಸ್, ರಾಜ್ಯದಲ್ಲಿಯೇ ಬಹಳ ಚರ್ಚೆಗೆ ಗ್ರಾಸವಾಗಿರುವಂತಹ ಮುಡಾದಲ್ಲಿ ನಡೆದಿರುವಂತಹ ಫಿಫ್ಟಿ ಫಿಫ್ಟಿ ನಿವೇಶನದ ಹಂಚಿಕೆ ಪ್ರಕರಣ ದಿನದಿಂದ ದಿನಕ್ಕೆ ತಿರುವು ಪಡ್ಕೊಳ್ತಾ ಇದೆ. ಮೈಸೂರು ಮುಡಾದಲ್ಲಿ ನಡೆದಿರುವಂತಹ ಫಿಫ್ಟಿ ಫಿಫ್ಟಿ ನಿವೇಶನ ಹಂಚಿಕೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಎಲೆಕ್ಷನ್ ಕಮಿಷನ್ಗೆ ಆರ್ಟಿಐ ಕಾರ್ಯಕರ್ತ ದೂರು ದಾಖಲಿಸಿದ್ದಾರೆ. ಮೈಸೂರು ಆರ್ಟಿಐ ಕಾರ್ಯಕರ್ತ ಗಂಗರಾಜು ಅವರು ಸಾರ್ವಜನಿಕ ಹಿತಾಸಕ್ತಿ ದೂರಿನ ಅನ್ವಯ ಇನ್ನೂರ ಇಪ್ಪತ್ತ ಏಳು, ಇನ್ನೂರ ಇಪ್ಪತ್ತ ಒಂಬತ್ತು, ಇನ್ನೂರ ಮೂವತ್ತೊಂದು, ಇನ್ನೂರ ಮೂವತ್ತಾರರ ಅಡಿಯಲ್ಲಿ ಈ ದೂರನ್ನ ದಾಖಲಿಸಿದ್ದಾರೆ ಅನ್ನುವಂತಹ ಮಾಹಿತಿ ಇದೀಗ ಈಡನ್ಸ್ ನ್ಯೂಸ್ಗೆ ಲಭ್ಯವಾಗಿದೆ. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನ ಮತ್ತು ಒಂದು ವಿಸ್ತೃತವಾದಂತಹ ಸಾಮಾಜಿಕ ಚರ್ಚೆಯನ್ನ ಮಾಡ್ಲಿಕ್ಕೆ ಅಂತ ಹೇಳಿ ಇವತ್ತು ನಮ್ಮ ವೇದಿಕೆಯಲ್ಲಿ ಇದ್ದಾರೆ Rafat Khan, S D P ಐನ ಜಿಲ್ಲಾಧ್ಯಕ್ಷರು. ಅವರಿಗೆ ಕಾರ್ಯಕ್ರಮಕ್ಕೆ ಮೊದಲಿಗೆ ಸ್ವಾಗತಗಳನ್ನ ಕೋರ್ತಾ, ರಫತ್ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ತೆ.
ಮೊದಲಿಗೆ ಈ ಪ್ರಕರಣದ ಬಗ್ಗೆ ತಮ್ಮ ಮೊದಲ ಅನಿಸಿಕೆ ಅಥವಾ ಪ್ರತಿಕ್ರಿಯೆ.
ನೋಡಿ, ಈ ಪ್ರಕರಣ, ಇಂಥ ಪ್ರಕರಣಗಳು ನಮ್ಮ ದೇಶದಲ್ಲಿ ಮೊದಲನೇದಲ್ಲ.
ಹ್ಮ್ ಹ್ಮ್
ಈ ತರ ಕಾಂಗ್ರೆಸ್, ಬಿಜೆಪಿ, ಈಗ ಸಿದ್ದರಾಮಯ್ಯ ಹೇಳಿದ್ರು ಬ್ಯಾಂಕ್ ಹಗರಣ ಆದ್ರೆ ನಿರ್ಮಲಾ ಸೀತಾರಾಮನ್ ರಾಜೀನಾಮೆ ಕೊಡ್ಬೇಕು ಅಂತ. ಸೊ ಈ ತರ ಬಿಜೆಪಿ ಕಾಂಗ್ರೆಸ್ ಮೇಲೆ, ಕಾಂಗ್ರೆಸ್ ಬಿಜೆಪಿ ಮೇಲೆ ಅಪವಾದಗಳನ್ನ ಒಪ್ಕೊಂಡಿದೆ. ಆದ್ರೆ ಇವರು ಎಲ್ಲ ಯಾವ್ಯಾವ ಸರ್ಕಾರ ಬಂದಿದ್ರು ಎಲ್ಲರೂ ಹಗರಣಗಳಲ್ಲಿ ಎತ್ತಿದ ಕೈಗಳು. ಫಾರ್ ಎಕ್ಸಾಂಪಲ್ ಟು ಬಿ ಇದು three G scam, Commonwealth game scam, ಇಂಥ ಲಕ್ಷಾಂತರ ಕೋಟಿಯ ಸ್ಕ್ಯಾಮ್ಗಳಾಗಿದೆ.
ಹ್ಮ್
ಮತ್ತೆ ನಮ್ಮ ಕಾರ್ಗಿಲ್ ಯೋಧರ ಯೋಧರಿಗೆ ಒಂದು ಬಿಲ್ಡಿಂಗ್ ಇದಾಗಿತ್ತು, ಸ್ಯಾಂಕ್ಷನ್ ಆಗಿತ್ತು, ಎಷ್ಟು ಕೋಟಿ ಅವ್ರಿಗೆ ಮನೆಗಳು ಕೊಳ್ಳಾಗಿತ್ತು.
ಹ್ಮ್
ಆ ಅದ್ರಲ್ಲೂ ಇವರು ಏನಾದ್ರು ಹಗರಣ ಮಾಡಿ ಆ ಕಾರ್ಗಿಲ್ ಯೋಧರಿಗೆ ಮನೆ ಹೋಗಿಲ್ಲ, ಈ ನಮ್ಮ ಪ್ರತಿನಿಧಿಗಳಿಗೆ ಎಲ್ಲರಿಗೂ ಮನೆಗಳು ಹೋಗಿದೆ.
ಹ್ಮ್
ಮತ್ತೆ ಪ್ರಕೃತಿ ವಿಕೋಪಗಳು ವಿಕೋಪಗಳು ಅದರಲ್ಲಿ ಸ್ಯಾಂಕ್ಷನ್ ಆಗಿರುವ ರಿಲೀಫ್ ಫಂಡ್ ಅನ್ನು ಒಡೆದು ತಿಂತಾರೆ. ಸೊ ಇದೇನು ಹೊಸದಲ್ಲ.
ಹ್ಮ್ ಹ್ಮ್
ಸೊ ಈ ಮೂಲದಲ್ಲೂ ಸಾವಿರಾರು ಕೋಟಿಯ ಹಗರಣ ಆಗಿದೆ, ಇದು ಸ್ಪಷ್ಟವಾಗಿದೆ.
ಹ್ಮ್
ತನಿಖೆ ಮಾಡ್ತಾ ಇದಾರೆ, ಆದ್ರೆ ತನಿಖೆ ಮಾಡಕ್ಕೆ ಯಾವ ದಾಖಲಾತಿನೂ ಇಲ್ಲ. ಹಂಗೆ ಮೊನ್ನೆ ನೀವು ನೋಡಿದಾಗೆ ಸ್ಟ್ರಾಂಗ್ ರೂಮ್ ಇಂದ ಎಲ್ಲ ದಾಖಲಾತಿಗಳು ಮಾಯವಾಗಿದೆ, ಆಮೇಲೆ ಪುಟಗಳು ಹರಿದಾಕಿದ್ದಾರೆ.
ಹ್ಮ್
ಇದೆಲ್ಲ ಹೇಗಾಗ್ತದೆ ಅಂದ್ರೆ ಎಲ್ಲ ಒಂದು ನೆಕ್ಸಸ್ ಇದೆ ಪೊಲಿಟಿಷಿಯನ್ಸ್ ಮತ್ತೆ ಎಲ್ಲ ಇದು ದೊಡ್ಡ ತಂಡನೇ ಇದೆ ಇದ್ರ ಹಿಂದ್ಗಡೆ.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಖಂಡನೀಯ ಇದೆ.
ಹ್ಮ್
ಇದೆಲ್ಲ ಆ ಸಫರ್ ಆಗೋದು ಯಾರು? ಯಾರು ಇದಕ್ಕೆಲ್ಲ ಅನುಭವಿಸ್ತಾ ಇರೋದು? Common man,
hmm ಹೌದು
middle class and lower middle class ಅವರು, ಲೋವರ್ ಕ್ಲಾಸ್ ಅವರು ತುಂಬಾ ಇದ್ರ ಬಗ್ಗೆ ಇದು ಮಾಡ್ತಾ ಇದ್ದಾರೆ. ಇವರು ಜನನು ಎಚ್ಚೆತ್ಕೊಳ್ಬೇಕು. ಬರೀ ಬಿಜೆಪಿ ಕಾಂಗ್ರೆಸ್ ಒಂದ್ಸಲ ಇವ್ರಿಗೆ ಒಂದ್ಸಲ ಅವ್ರಿಗೆ ಅಧಿಕಾರ ಕೊಟ್ರೆ ಇವ್ರಿಗೆ ಇದೇ ಮಾಡೋದು, ಹಗರಣಗಳು ಬಿಟ್ರೆ ಇನ್ನೇನ್ ಮಾಡಲ್ಲ. ಫಾರ್ಟಿ ಪರ್ಸೆಂಟ್ ಕಮಿಷನ್ ಅಂತೆ ಅದಂತೆ ಅಂತೆ ದೊಡ್ಡ ದೊಡ್ಡ ಹಗರಣಗಳು ಮಾಡಿದ್ರು ಜನರಿಗೆ ಲೂಟಿ ಮಾಡ್ತಾರೆ. ಮತ್ತೆ ಎಲೆಕ್ಷನ್ ಬಂದಾಗ ಇವರು ಆ ಸ್ಕೀಮ್ಸ್ಗಳು ಅದು ಇದು ಅಂತ ಜನರಿಗೆ ಒಂದು ಇದು ತೋರಿಸಿ ಆಮಿಷಗಳನ್ನ ಕೊಟ್ಟಿ ಮತ್ತೆ ಅಧಿಕಾರಕ್ಕೆ ಬಂದು ಮತ್ತೆ ಅವ್ರ ಹತ್ರನೇ ಎಲ್ಲ ಬೆಲೆ ಏರಿಕೆ ಮಾಡೋದು, ಪೆಟ್ರೋಲ್ ಮೊನ್ನೆ ಹಾಲ್ ಬೆಲೆ ಏರಿಕೆ ಮಾಡೋದು ಅವ್ರ ಹತ್ರ. ಮತ್ತೆ S C P T S P ಹಣ, S C S T reserve ಆಗಿರೋ ಹಣ ಅದು ಯಾವುದೇ ಕಾರಣಕ್ಕೆ ಅವ್ರಿಗೆ ಮಾತ್ರ ಉಪಯೋಗಿಸಾಗ್ಬೇಕು, ಅದನ್ನು ಇವರು ತಮ್ಮ ಇದಕ್ಕೆ ಬಳಸ್ಕೊಂಡಿದ್ದಾರೆ, ಆ ಇದಕ್ಕೆ ಸ್ಕೀಮ್ಗಳ ಕೊಡಕ್ಕೆ. ಸೊ ಇಂತಹ ಒಂದು ಮೋಸ ಏನಾಗ್ತಿದೆ, ಒಂದು ಜನರಿಗೆ ಜನರಿಗೆ ಮೋಸ ಮಾಡ್ತಾ ಇದ್ವಿ ಅಧಿಕಾರದಲ್ಲಿ ಕಾಂಗ್ರೆಸ್ ಬಿಜೆಪಿ ಅವರು. ಎಲ್ಲ ಖಂಡನೀಯ ಇದೆ, ಮೂಡದಲ್ಲೂ ಆಗ್ತಿರೋದು ಖಂಡನೀಯ. ಇದು ತನಿಖೆ ಆಗ್ಬೇಕು, ಮತ್ತೆ ಇದಕ್ಕೆ ಒಳಪಟ್ಟವ್ರಿಗೆ ಶಿಕ್ಷೆನೂ ಆಗ್ಬೇಕು. ಬಟ್ ನೀವು ನೋಡ್ದಂಗೆ ಆ ತನಿಖೆ ಆಗುವ ಇದು ವಸ್ತುಗಳೇ ಈಗ ಇದೆಲ್ಲ ಮೆಟೀರಿಯಲ್ ಎಲ್ಲ ಎಲ್ಲ ಮಾಯ ಮಾಡ್ಬಿಡ್ತಾರೆ. ಸೊ ಜನ ಏನ್ ಮಾಡ್ಬೇಕು, ಅವರು ಎಚ್ಚೆತ್ಕೊಂಡು ಬಂದು ಆ ಪ್ರೊಟೆಸ್ಟ್ ಮಾಡ್ಬೇಕು, ಮತ್ತೆ ಇದು ನಿಜವಾದ ರೀತಿಯಲ್ಲಿ ತನಿಖೆಯಾಗಿ ಶಿಕ್ಷೆ ಸಿಗುವವರೆಗೂ ಹೋರಾಟ ಮಾಡ್ಬೇಕು ಅಂತ ನಾ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್
ಮತ್ತೆ ಎಲೆಕ್ಷನ್ಗಳಲ್ಲಿ ಇವ್ರಿಗೆ ತಕ್ಕ ಪಾಠ ಕಲಿಸ್ಬೇಕು, ಪರ್ಯಾಯ ರಾಜಕೀಯ ಶಕ್ತಿಗಳ ಬಗ್ಗೆ ಯೋಚನೆ ಮಾಡ್ಬೇಕು. ಬೇರೆ ಸ್ಟೇಟ್ ಅಲ್ಲಿ ನೀವು ನೋಡಿ, ಯು ಪಿ ಅಲ್ಲಿ, ಬಿಹಾರಲ್ಲಿ, ಮಹಾರಾಷ್ಟ್ರ, ಆಂಧ್ರದಲ್ಲೆಲ್ಲ ಕಾಂಗ್ರೆಸ್ ಕಾಂಗ್ರೆಸ್ ಇತ್ತು. ಈಗ ಬೇರೆ ಬೇರೆ ಸ್ಥಳೀಯ ರಾಜಕೀಯ ಪಕ್ಷಗಳು ಆ ಬಂದು ಒಳ್ಳೆ ಇದ್ ಮಾಡ್ತಾ ಇದೆ, ಆ ಗವರ್ನೆನ್ಸ್ ನಡೆಸ್ತಾ ಇದೆ. ಸೊ ಎಲ್ಲ ದೇಶದಲ್ಲಿ ಈ ತರ ಒಂದು ಯೋಚನೆ ಮಾಡಿದ್ರೆ ಈ ನ್ಯಾಷನಲ್ ಪಾರ್ಟೀಸ್ ನ್ಯಾಷನಲ್ ಪಾರ್ಟೀಸ್ ಮೇಲಿರೋ ನಂಬಿಕೆಗಳು ತೆಗೆದು ಇವರು ಆಲ್ಟರ್ನೇಟಿವ್ ಪೊಲಿಟಿಕಲ್ ಪವರ್ಗೆ ಒಂದು ಅವಕಾಶ ಕೊಟ್ರೆ ಸೊ ಇಂತಹ ಹಗರಣಗಳಿಗೆ ಒಂದು ನಿಲುವಾಗ್ಬೋದು ಅಂತ ನಾ ಹೇಳಕ್ ಇಷ್ಟಪಡ್ತೀನಿ. ಅಥವಾ ಇದು ನಿರಂತರವಾಗಿ ನಡೀತಾ ಇರುತ್ತೆ.
ಗ್ಯಾಪಲ್ಲಿ ಎಸ್ ಡಿ ಪಿಗೆ ಎಸ್ ಡಿ ಪಿಗೆ ತಾವು ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ರಿ ಅಂತ ಅನ್ಸುತ್ತೆ. ನಮ್ಮಲ್ಲೂ ರಾಜಕೀಯನೇ ಕಾಣಿಸ್ತಿದೆಯಲ್ಲ.
ಹೌದು, ಖಂಡಿತ. ಹೌದು, ಖಂಡಿತ. ಎಸ್ ಡಿ ಪಿ ಕಳೆದ ಹದಿನೈದು ವರ್ಷದಿಂದ ನಾ ಚಾಲೆಂಜ್ ಮಾಡ್ತೀನಿ, ಒಂದು ಕರಪ್ಷನ್ ಕೇಸು, ಒಂದು ಹಗರಣ. ನಾವು ಸುಮಾರು ಕಡೆ ಅಧಿಕಾರದಲ್ಲಿದ್ದೀವಿ, ಸಣ್ಣ ಮಟ್ಟದಲ್ಲಿ ಲೋಕಲ್ ಬಾಡೀಸ್ ಅಲ್ಲಿ, ಗ್ರಾಮ ಪಂಚಾಯತ್ ಅಲ್ಲಿ, ಮತ್ತೆ ಕೌನ್ಸಿಲರ್ಸ್ ಆಗಿದ್ದೀವಿ, ಕಾರ್ಪೊರೇಟರ್ ಆಗಿ, ಒಂದು ಹಗರಣ, ಒಂದು ಕೇಸು ನಮ್ಮ ಮೇಲಿದ್ರೆ ನೀವು ನಾವು ತೋರಿಸ್ಬೋದು, ನಾನು ಚಾಲೆಂಜ್ ಮಾಡ್ತೀನಿ. ಇಂಥ ಒಂದು ನಿಷ್ಠಾವಂತ ಮತ್ತೆ ಪ್ರಾಮಾಣಿಕ ರಾಜಕೀಯ ಪಕ್ಷಕ್ಕೆ ಯಾಕೆ ಅವಕಾಶ ಕೊಡಬಾರ್ದು? Why not? Why not there is change?
R T I ಕಾರ್ಯಕರ್ತ ಗಂಗರಾಜಯ್ಯ ಕೂಡ ಈ ಚರ್ಚೆಗೆ ಆಗಮಿಸಿದ್ದಾರೆ. ನಾನು ಈ ಮೊದಲೇ ಹೇಳಿದಂತೆ ರಾಜ್ಯದಾದ್ಯಂತ ಬಹಳ ಚರ್ಚೆಗೆ ಗ್ರಾಸವಾಗಿರುವಂತಹ ಮುಡಾದಲ್ಲಿ ನಡೀತಾ ಇರುವಂತಹ ಫಿಫ್ಟಿ ಫಿಫ್ಟಿ ನಿವೇಶನದ ಹಂಚಿಕೆ ಪ್ರಕರಣ ಸದ್ಯಕ್ಕೆ ರದ್ದಾಗಿದೆ. ಆದ್ರೆ ನಡೆದಿರುವಂತಹ ಪ್ರಕರಣದ ರೂವಾರಿ ಸಿದ್ದರಾಮಯ್ಯನವರು ಅನ್ನುವಂತಹ ನಿಟ್ಟಿನಲ್ಲಿ ಕೇಸ್ ಮೇಲೆ ಕೇಸ್ ದಾಖಲು ಮಾಡಲಾಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಮೊದಲ ಕೇಸ್ ಆರ್ ಟಿ I ಕಾರ್ಯಕರ್ತ, ಮೈಸೂರಿನ ಆರ್ ಟಿ I ಕಾರ್ಯಕರ್ತರು ದೂರು ಸಲ್ಲಿಸಿದ್ದಾರೆ. ಮೈಸೂರಿನ ಆರ್ ಟಿ I ಕಾರ್ಯಕರ್ತ ಗಂಗರಾಜು ಗಂಗರಾಜು ಅವರು ಸಾರ್ವಜನಿಕ ಹಿತಾಸಕ್ತಿ ದೂರಿನ ಅನ್ವಯ ಇನ್ನೂರ ಇಪ್ಪತ್ತ ಏಳು, ಇನ್ನೂರ ಇಪ್ಪತ್ತ ಒಂಬತ್ತು, ಇನ್ನೂರ ಇಪ್ಪತ್ತ ಮೂರು ಹಾಗೆ ಇನ್ನೂರ ಮೂವತ್ತ ಆರರ ಅಡಿಯಲ್ಲಿ ದೂರನ್ನ ದಾಖಲಿಸಿದ್ದಾರೆ. ಸ್ವತಃ ಅವರನ್ನ ನಾವು ಇವತ್ತು ಡಿಸ್ಕಷನ್ಗೆ ಕರ್ಕೊಂಡ್ಬಂದು ಕೂರಿಸಿದೀವಿ. ಬನ್ನಿ ಅವ್ರ ಜೊತೆ ಮಾತನಾಡೋಣ. ಗಂಗರಾಜು ಅವರೇ, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ sir, thank you thank you.
Gangaraju, ನನ್ ಧ್ವನಿ ಕೇಳಿಸ್ತಾ ಇದೆ ಅಂತ ಭಾವಿಸ್ತೇನೆ.
ಹೇಳಿ ಹೇಳಿ, ಕೇಳಿಸ್ತಾ ಇದೆ, ಹೇಳಿ ಸರ್.
ಎಸ್ ಸರ್, ತಾವು ಕ್ಯಾಮ್ರಾ ಫೇಸ್ ತೋರಿಸ್ತಾ ಇಲ್ಲ. ಇನ್ನೊಂದ್ ಸ್ವಲ್ಪ ಕ್ಯಾಮ್ರಾನ ಹಿಂದಗಡೆ ಇಟ್ಕೊಂಡ್ರೆ ನಿಮ್ ಫೇಸ್ ನೀಟಾಗಿ ಕಾಣುತ್ತೆ. Yes sir, thank you. Gangaraju ಅವರೇ, ನೀವು ಮಾಡಿರುವಂತಹ ಕೆಲಸ ಏನಿದೆಯಲ್ಲ ಇವತ್ತು, ಇದು this is the beauty of democracy ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ.
ಹೇಳಿ ಹೇಳಿ.
ಮೊದಲಿಗೆ ನಿಮಗೆ ಅಭಿನಂದನೆ. ಆದ್ರೆ ಹಿಂದಗಡೆ ಏನೇನು ಆ, ಅವಕಾಶಗಳಿದಾವೋ ಅಥವಾ ನಿಮಗೆ ಯಾವ ಯಾವ ನಿಟ್ಟಿನಲ್ಲಿ ಆ ಇದರಿಂದ ಉಪಯೋಗ ಮತ್ತು ಸಾರ್ವಜನಿಕ ಹಿತಾಸಕ್ತಿ ಇದೆಯೋ ಅದನ್ನೆಲ್ಲ ಡಿಸ್ಕಷನ್ ಅಲ್ಲಿ ಮಾತಾಡ್ತಾ ಹೋಗೋಣ. ಮೊದಲಿಗೆ ಇಂತಹದ್ದೊಂದು ಧೈರ್ಯ ಮಾಡಿದ್ದಕ್ಕೆ ನಿಮಗೆ ಅಭಿನಂದನೆ.
Thank you thank you sir, thank you very much.
Yes sir, please tell me, ನಿಮ್ಮ ಮೊದಲ ರಿಯಾಕ್ಷನ್ ಏನು?
ಸರ್, ನನ್ನ ಮೊದಲ ರಿಯಾಕ್ಷನ್, ನಾನು ವೈಯಕ್ತಿಕವಾಗಿ ಸಿದ್ದರಾಮಯ್ಯರ ವಿರುದ್ಧ ನಾನೇನು ದ್ವೇಷಿಕನಲ್ಲ.
ಹ್ಮ್
ಇಲ್ಲಿ ಆಗಿರುವಂತಹ ಮೂಡ ಹಗರಣದಲ್ಲಿ ಆಗಿರುವ ಅಕ್ರಮದ ಬಗ್ಗೆ ನಾನು ಧ್ವನಿ ಎತ್ತಿರೋದು.
ಹ್ಮ್
ಅದರಲ್ಲಿ ಎರಡ್ ಸಾವಿರದ ಇಪ್ಪತ್ತರಿಂದ ನಾವು ತನಿಖೆ ಮಾಡಿ ಅಂತ ನಾನು ಕೇಳ್ಕೊಂಡ್ವಿ.
ಹ್ಮ್
ಇಲ್ಲ, ಇವ್ರು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ನಾವು ತನಿಖೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವ್ರಂದ್ರು. ಸೊ ಅದು ನಮ್ಗೆ ಅದು ಏನಕ್ಕೆ ಎರಡ್ ಸಾವಿರದ ಇಪ್ಪತ್ತರಿಂದ ಯಾಕೆ ತನಿಖೆ ಮಾಡ್ತಾ ಇಲ್ಲ ನೀವು ಅನ್ನೋದು ನಮ್ಗೆ ಪ್ರಶ್ನೆ ಆಯ್ತು.
ಹ್ಮ್
ಎರಡ್ ಸಾವಿರದ ಇಪ್ಪತ್ತರಿಂದ ತನಿಖೆ ಮಾಡಿದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಪ್ರಕರಣನೂ ಇತ್ತು, ಅದನ್ನ ಬಿಟ್ಟು ಮುಂದೆ ಇಪ್ಪತ್ತೆರಡರಿಂದ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಮಾಡಿದ್ದಾರೆ ಅಂತ ನಮ್ ನಮಗೆ ಮಾಹಿತಿ ಬಂತು.
ಹ್ಮ್
ಸೊ ಹಾಗಾಗಿ ನಾವು ಇಲ್ಲ, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಬಿಜೆಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಯಾವುದೇ ಪಕ್ಷದಲ್ಲಿ ಅಧಿಕಾರ ಇದ್ರು, ಯಾವುದೇ ಪಕ್ಷದ ಆ ಅಧ್ಯಕ್ಷರು ಮಾಡಿರ್ಲಿ, ಇಲ್ಲ ಆ ಕಾಲದಲ್ಲಿದ್ದ ಅಧಿಕಾರಿಗಳು ಮಾಡಿರ್ಲಿ, ತನಿಖೆ ಆಗ್ಲಿ ಅನ್ನೋದು ನಮ್ಮ ವಾದ.
ಹ್ಮ್
ನಾವು ಯಾವುದೇ ಪಕ್ಷದ ಕಾರ್ಯಕರ್ತ ಅಲ್ಲ, ನಾನು ಯಾವುದೇ ಪಕ್ಷದ ಮುಖಂಡನೂ ಅಲ್ಲ, ಏನೂ ಅಲ್ಲ, ನಾನೊಬ್ಬ ಸಾಮಾಜಿಕ ಹೋರಾಟಗಾರ ಅಷ್ಟೇ.
ಹ್ಮ್
ನನ್ನ ಉದ್ದೇಶ ಏನು, ಪ್ರಾಧಿಕಾರಕ್ಕೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇಪ್ಪತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕಾನೂನು ಬಾಹಿರವಾಗಿ ಏನು ಪ್ರಾಧಿಕಾರದಲ್ಲಿ ನಿರ್ಣಯ ತಗೊಂಡು ಐವತ್ತು ಐವತ್ತು ಅನುಪಾತ ಅನುಪಾತದಲ್ಲಿ ನಿವೇಶನಗಳು, ಬದಲಿ ನಿವೇಶನಗಳ ದಂಧೆ ಮಾಡಿದಾರಲ್ಲ, ಅಲ್ಲಿಂದಲೂ ಪ್ರಾರಂಭ ಆಗ್ಲಿ ತನಿಖೆ ಅನ್ನೋದು ನನ್ನ ಉದ್ದೇಶ.
ಹ್ಮ್ ಹ್ಮ್ ಓಕೆ.
ಆ ಉದ್ದೇಶಕ್ಕೋಸ್ಕರ ನಾನೇನ್ ಮಾಡಿದೆ, ಎರಡ್ ಸಾವಿರದ ಇಪ್ಪತ್ತರಿಂದ ದೂರು ಕೊಡಿ ಅಂದ್ರೆ ಇಲ್ಲ ನಾವ್ ಆಗಲ್ಲ ಅಂದಾಗ ನಾವು ಅನಿವಾರ್ಯವಾಗಿ ನಾವು ಇದರ ಹಿಂದೆ ಯಾರಿದ್ದಾರೆ ಅನ್ನೋದನ್ನ ನಾವ್ ಹೇಳ್ಬೇಕಾಗಿ ಬಂತು. ಹಾಗಾಗಿ ಸಿದ್ದರಾಮಯ್ಯ ಪ್ರಕರಣನು ಹೊರಗಡೆ ಬಂತು. ಇಲ್ಲ ಅಂದಿದ್ರೆ ಸಿದ್ದರಾಮಯ್ಯರ ಪ್ರಕರಣನ ಅವರೇನೆ ಎರಡ್ ಸಾವಿರದ ಇಪ್ಪತ್ತರಿಂದ ತನಿಖೆ ಮಾಡಿ ಅವರೇ ಹೊರಗಡೆ ತೆಗಿಬೋದಿತ್ತು ಅಧಿಕಾರಿಗಳು.
ಹ್ಮ್ ಹ್ಮ್ ಹೌದು ಹೌದು.
ಸೊ ಹಾಗಾಗಿ ಇದರಲ್ಲಿ ಉನ್ನತ ಮಟ್ಟದ ತನಿಖೆ ಆಗ್ಬೇಕು ಅಂತ ಏನಕ್ಕೆ ನಾವು ಒತ್ತಾಯ ಮಾಡ್ತಾ ಇದೀವಿ, ಸಿ ಬಿ I investigation ಆಗ್ಲಿ ಅಂತ ಏನಕ್ಕೆ ಒತ್ತಾಯ ಮಾಡ್ತಾ ಇದೀವಿ ಅಂದ್ರೆ, ಇದರಲ್ಲಿ ಪ್ರಭಾವಿ ರಾಜಕಾರಣಿಗಳು, ಎಂ ಎಲ್ ಎಗಳು, ಎಂ ಎಲ್ ಸಿಗಳು, ಮತ್ತೆ ಆ ಈಗ ಹಾಲಿ ಆ ಸಚಿವರುಗಳು ಸಹ ಭಾಗಿಯಾಗಿದ್ದಾರೆ ಇದ್ರೊಳಗಡೆ.
ಹ್ಮ್
ಈಗ ಇಲ್ಲಿ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಇನ್ವಾಲ್ವ್ ಆಗಿದ್ದಾರೆ.
ಹ್ಮ್ ಹ್ಮ್ ಎಕ್ಸಾಕ್ಟ್ಲಿ.
ಸೊ ಹಾಗಾಗಿ ಸಂಪೂರ್ಣವಾಗಿ ತನಿಖೆ ಆಗ್ಬೇಕು ಅಂತಂದ್ರೆ
ಎಸ್ ಟಿ ಸೋಮಶೇಖರ್ ಕೂಡ ಕಳೆದ ಬಾರಿ ಮೈಸೂರಿಗೆ ಬಂದಿದ್ದಂತಹ ಸಂದರ್ಭದಲ್ಲಿ ಈಡನ್ಸ್ ನ್ಯೂಸ್ಗೆ ಇಂತಹದ್ದೇ ಒಂದು ಹೇಳಿಕೆಯನ್ನ ಕೊಟ್ರು. ಆ ಬೈಟ್ ಅನ್ನ ಕೂಡ ನಾವು ಪ್ಲೇ ಮಾಡಿದ್ವು. ಎಸ್ ಟಿ ಸೋಮಶೇಖರ್ ಅವರು ಕೂಡ ಹೇಳಿದ್ರು, ಮೂಡಾದಲ್ಲಿ ಬಹುತೇಕ ಜನಪ್ರತಿನಿಧಿಗಳ ಫೈಲ್ಸೇ ಹೆಚ್ಚಿರ್ತಾ ಇದ್ವು, ಆದ್ರೆ ನನ್ನ ಕಾಲದಲ್ಲಿ ನಾನು ಯಾವುದೇ ವಿಲೇವಾರಿಗಳನ್ನ ಮಾಡ್ಲಿಕ್ಕೆ ಅವಕಾಶವೇ ಮಾಡ್ಕೊಡ್ಲಿಲ್ಲ ಅಂತ.
ಹಾ ಅದೆಲ್ಲ ಇಲ್ಲ ಇಲ್ಲ ಅದೆಲ್ಲ ಅದೆಲ್ಲ ಸುಳ್ಳು, ಅದು ಅದೆಲ್ಲ ಸುಳ್ಳು, ಅದೆಲ್ಲ ಹೇಳ್ಬಾರ್ದು ಅವರು. ಸರ್, ಇವ್ರ ಕಾಲದಲ್ಲಿ ಆಗ್ಲಿಲ್ಲ ಅಂದ್ರೆ ಇವ್ರು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿ ಇವರು ಡಿಸ್ಟ್ರಿಕ್ಟ್ ನಲ್ಲಿ ಇದ್ದಂತ ಅಧಿಕಾರಿಗಳ ಕಂಟ್ರೋಲ್ ಆಗಿ ಇಟ್ಕೊಳಕ್ ಆಗಿಲ್ಲ ಅಂದ್ರೆ ಏನ್ ಮಾತಾಡಕ್ಕಾಗತ್ತೆ ನಾವು?
ಹೌದು.
ನಾನು ಸಿ ಎಂ ಗೆ ದೂರ್ ಕೊಟ್ಟೆ, ಸಿ ಎಂ ಗೆ ಸಿ ಎಂ ಗೆ ಏನೋ ರೈಟಿಂಗ್ ಅಲ್ಲಿ ದೂರ್ ಕೊಟ್ರ ಅವ್ರ ಏನಾದ್ರು ರೈಟಿಂಗ್ ಅಲ್ಲಿ ಕೊಡ್ಬೋದಿತ್ತಲ್ಲ ಇವರು ಜಿಲ್ಲಾ ಮಂತ್ರಿಗಳಾಗಿ,
ಹ್ಮ್ ನಿಜ.
ಅಲ್ವಾ?
ಹೌದು, ರಾಜಕೀಯ ಮೇಲಾಟ ಇದಷ್ಟೇ.
ಇವರು ಆತರ ಹೇಳ್ಬಾರ್ದು ಅಲ್ಲಿಗೆ ಅವರು. ಹಾ ತೇಲಾಟ ಇಲ್ಲ ಎಲ್ಲ ಆ ಟೈಮಲ್ಲಿ ಅಲ್ಲಿ ನಡೀತಾ ಇದ್ದದ್ದು ಸಂಪೂರ್ಣವಾಗಿ ಗೊತ್ತಿತ್ತು, ಅವ್ರಿಗೂ ಗೊತ್ತಿದೆ. ನಾನು ಖುದ್ದಾಗಿ ನಾನು ಹೋಗಿ ದೂರ್ ಕೊಟ್ಟಿದ್ದೀನಿ ಸರ್, ಜಿಲ್ಲಾಧಿಕಾರಿಗಳ ಕಚೇರಿನಲ್ಲಿ ಎಸ್ ಸಿ ಸೋಮಶೇಖರ್ ಅವರಿಗೆ ಖುದ್ದು ಖುದ್ದಾಗಿ ನಾನು ದೂರ್ ಕೊಟ್ಟಿದ್ದೀನಿ.
ಹ್ಮ್
ಇದೇ ಸಾರಾ ಚೌಟ್ರಿ ವಿಷಯಕ್ಕೆ ಸಂಬಂಧಪಟ್ಟಂಗೆ ಇದೇ ತರ ಅಲ್ಲಿ ಮಾಡಿದ್ರು.
ಹ್ಮ್
ಅದಕ್ಕೋಸ್ಕರ ನಾನು ಖುದ್ದು ನಾನೇ ದೂರ್ ಕೊಟ್ಟಿದ್ದೀನಿ. ನಾನು, ಕರುಣಾಕರನು, ಕೃಷ್ಣಾರೆಡ್ಡಿ ಅವರು ಹೋಗಿ ನಾವು ಖುದ್ದಾಗಿ ಅಲ್ಲಿ ನಾಗೇಂದ್ರ ಅವರು ಇದ್ರು ಜಿಲ್ಲಾ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಾಗೇಂದ್ರ ಎಂ ಎಲ್ ಎ, ಮಾಜಿ ಎಂ ಎಲ್ ಎ ಅವರು ಇದ್ರು, ಮತ್ತೆ ಹಾಲಿ ಸಂಸ ಮಾಜಿ ಸಂಸದರು ಇದ್ರು, ಪ್ರತಾಪ್ ಸಿಂಹ ಅವರು ಇದ್ರು, ಮತ್ತೆ ಬಗಾದಿ ಗೌತಮ್ ಅವರು ಡಿ ಸಿ ಇದ್ರು ಅವರು, ಮತ್ತೆ ಎಸ್ ಟಿ ಸೋಮಶೇಖರ್, ಮತ್ತೆ ನಾವು ಮೂರ್ ಜನ, ಇಷ್ಟು ಜನ ಇದ್ದು ಆ ಒಂದು ಜಿಲ್ಲಾಧಿಕಾರಿಗಳ ಕಚೇರಿನಲ್ಲೇ ಕೊಟ್ಟಿದ್ದೀವಿ ದೂರು.
ಹ್ಮ್ ಹ್ಮ್ ಓಕೆ.
ಕ್ರಮ ತಗೋತೀನಿ ಇದ್ರು, ಇಲ್ಲಿವರೆಗೂ ಕ್ರಮ ತಗೊಳ್ಳಿ, ಅದು ಹಳ್ಳ ಹಿಡೀತು. ಅವತ್ತು ಇವರು ಕ್ರಮ ತಗೊಂಡು ಸರಿಪಡಿಸಿದ್ರೆ ಈ ಮಟ್ಟದಲ್ಲಿ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಇಷ್ಟೊಂದು ಹಗರಣ ಆಗಿ ಸಾವಿರಾರು ಕೋಟಿ ಪ್ರಾಧಿಕಾರದ ಆಸ್ತಿನ ನಾಶ ನಾಶ ನಷ್ಟ ಉಂಟಾಗ್ತದೆ, ಪ್ರಾಧಿಕಾರಕ್ಕೆ ಆರ್ಥಿಕ ನಷ್ಟ ಆಯ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸರ್ಕಾರ ಯಾವುದೇ ಇರ್ಲಿ, ಅಧಿಕಾರಿಗಳು ಇವರೇ ಇದ್ರಲ್ವ ಸರ್.
ಹ್ಮ್ ಹ್ಮ್ ನಿಜ.
ಇವತ್ತು ಅದೇ ಅಧಿಕಾರಿಗಳೇ ತಾನೆ ಎಲ್ಲಾ ಸರ್ಕಾರ. ಈಗ ನಟೇಶ್ ನಟೇಶ್ ಎಲ್ಲಿದ್ದಾರೆ? ಡಿ ಬಿ ನಟೇಶ್ ಆಯ್ತಂತ ಅಧಿ ಅಧಿಕಾರಿಗೆ ಎಲ್ಲಿದ್ದಾರೆ? ಇವ್ರದೇ ಸರ್ಕಾರದ ಅಂಡ ಕೆಳಗಡೆ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆ ಅವ್ರ ಅವ್ರ ಮೇಲೆ ಅವ್ರಿಗೆ ಸಸ್ಪೆಂಡ್ ಯಾಕೆ ಮಾಡಬಾರ್ದು? ಕಾನೂನು ಬಾಹಿರವಾಗಿ ಒಂದು ರೆಸೊಲ್ಯೂಷನ್ ನ ಪಾಸ್ ಮಾಡಕ್ಕೆ ಕಾರಣಕರ್ತ ಯಾರು? ಡಿ ಬಿ ನಟೇಶ್ ತಾನೆ.
ಹೌದು.
ಯಾಕೆ ಅವ್ರ ಮೇಲೆ ಕ್ರಮ ತಗೋಬಾರ್ದು ನಮ್ಮ ಸಿದ್ದರಾಮಯ್ಯ ಸರ್ಕಾರ? ಈ ತರ ಮಾಡಿದ್ಯಾ, ಈ ತರ ಮಾಡಿದ್ರಿಂದ ಇಲ್ಲಿ
ರಾಜಕೀಯ ಇಚ್ಛಾಶಕ್ತಿ ಬೇಕಲ್ಲ ಅದಕ್ಕೂ.
ಆ
ರಾಜಕೀಯ ಇಚ್ಛಾಶಕ್ತಿ ಬೇಕಲ್ಲ. ಆಮೇಲೆ ತಾನೇ
ರಾಜಕೀಯ ಹಿತಾಸೆ ಇಚ್ಛಾಶಕ್ತಿ ಇನ್ನ- ಇಜ ರಾಜಕೀಯ ಹಿತಾಸಕ್ತಿ ಇನ್ನೊಂದು. ಅದ್ರ ಜೊತೆಗೆ ಸಿದ್ದರಾಮಯ್ಯನವ್ರಿಗೆ ಅವತ್ತು ದೇವನೂರು ಮೂರನೇ ಹಂತದ ಬಡಾವಣೆಯಲ್ಲಿ ಸೈಟ್ ಕೊಡೋದಕ್ಕೆ ಹೋಗಿ ವಿಜಯನಗರದ ಒಂದನೇ ಹಂತ- ಮೂರನೇ ಹಂತ ನಾಲ್ಕನೇ ಹಂತದ ಕೊಟ್ಟು ಅವರಿಗೆ ಅನುಕೂಲ ಮಾಡ್ಕೊಟ್ಟಿದ್ದಾನಲ್ಲ.
ಹ್ಮ್ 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 ಹ್ಮ್
ಆ ಅನುಕೂಲಕ್ಕೆ ಮಾಡ್ಕೊಟ್ರೆ ಅಂದ್ರೆ ಅವನ್ನ ಅವ್ರು ಸೇಫ್ ಗಾರ್ಡ್ ಮಾಡ್ಲೇಬೇಕಲ್ವಾ?
ನಿಜ.
ಇದರಲ್ಲಿ ನಾನು ಹೇಳ್ಬೇಕು ಅಂತಂದ್ರೆ ಪಕ್ಷಾತೀತವಾಗಿ ಎಲ್ಲಾ ಪಕ್ಷದವರು ಭಾಗಿಯಿದ್ದಾರೆ ಸರ್.
ಹ್ಮ್ ಹ್ಮ್
ಯಾರು ಹೆಚ್ಚು ಯಾರು ಕಮ್ಮಿ ಅಂತ ಇಲ್ಲ, ಎಲ್ಲಾ ಪಕ್ಷದವರು ಭಾಗಿಯಾಗಿದ್ದಾರೆ.
ಹ್ಮ್
ಅದ್ರಲ್ಲಿ ಎರಡು ಮಾತಿಲ್ಲ.
ಹ್ಮ್
ಸೊ ಹಾಗಾಗಿ ನಾನು ವೈಯಕ್ತಿಕವಾಗಿ ನಾನೇನೋ ಸಿದ್ದರಾಮಯ್ಯರ ವಿರುದ್ಧ ನಾನು ಮಾತಾಡೋದು ಅಂತಲ್ಲ. ಅವರು ದಾಖಲೆ ಈಗ ಬೇರೆ ಬೇರೆ ಏನ್ ಮಾಡಿದ್ರೆ ಬೇನಾಮಿ ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಸಿದ್ದರಾಮಯ್ಯ ಪ್ರಕರಣ ಬಂದಾಗ ಏನಾಯ್ತು, ಸಿದ್ದರಾಮಯ್ಯವರು ಅವರ ಕುಟುಂಬದ ತ- ಅವರ ವ- ಧರ್ಮಪತ್ನಿಯವರ ಹೆಸರಲ್ಲಿ ಮಾಡಿರೋದ್ರಿಂದ ದಾಖಲೆಗಳು ಅವ್ರದೇ ಅನ್ನೋದು ನಮಗೆ ದೃಢವಾಗುತ್ತೆ. ಈಗ ಬೇನಾಮಿ ಮಾಡಿರೋದು ಹೆಂಗೆ ನಾವು ದೃಢ ಪ್ರೂವ್ ಮಾಡಕ್ಕಾಗತ್ತೆ?
ಹ್ಮ್ ಸಿದ್ದರಾಮಯ್ಯನವ್ರ ಹೇಳಿಕೆಗಳನ್ನು ಕೇಳಿದ್ದೀರಾ ಗಂಗರಾಜ್ ಅವರ?
ನಾನ್ ಸಿದ್ದರಾಮಯ್ಯನವ್ರಿಗೂ ಅವರು ಏನ್ ಬೇಕಾದ್ರೂ ಹೇಳಿಕೆ ಕೊಡ್ಬೋದು, ದಾಖಲೆಗಳು.